ಡೀಲು ಮಾಡದಿದ್ರೆ ಲೆಕ್ಕಿಲ್ಲ, ರೌಡಿಸಮ್ ಎಲ್ಲರಿಗೂ ಆಗಲ್ಲ. ರೊಕ್ಕ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕಾರಲ್ಲ. ಓಡ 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 ಓಡಲೇ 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 ಓಡಲೇ. Come on, come on, director. Salam Salam producer. ಬೇಕು ಒಳ್ಳೆ ಕ್ಯಾರೆಕ್ಟರ್, ನಾನೇ ಇದರ ಡೈರೆಕ್ಟರ್.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ.
ಈ ನಾಡಗೌಡನನ್ನು ಸುತ್ತು ಏಳು ಹಳ್ಳಿ ಒಳಸಾಲಿನಲ್ಲಿರುವ ಮೂಲ ಜನರು ನಾನೊಬ್ಬ ದೊಡ್ಡ ಧರ್ಮವಂತ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ನಿತ್ಯವೂ ನನ್ನ ಕಣ್ಣಲ್ಲಿ ಕಾಣುತ್ತಿರುವುದು ಬಡ ರೈತರ ಮಣಿ ಮುರಿಯುವ ಕುತಂತ್ರದ ಕಿಚ್ಚ. ಏಯ್! ಸುತ್ತು ಹಳ್ಳಿಗಳಲ್ಲಿ ನೆಲೆಸಿರುವ ರೈತ ಜನರಿಗೆ ಬೇಕಾಗಿರುವುದು ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ನಾಲ್ಕು ಪದಗಳು. ಆದರೆ ನನಗೆ ಬೇಕಾಗಿರುವುದು ಅಸತ್ಯ, ಅನ್ಯಾಯ, ಅಧರ್ಮ, ಅನೀತಿ ಎಂಬ ಕರ್ಮದ ಪದಗಳು. ದೇಸಾಯಿ, ನೀನೊಬ್ಬ ಧರ್ಮದ ಹುಲಿ ಎಂದು ಧರ್ಮರಾಜರ ಧರ್ಮ ಪೀಠದಲ್ಲಿ ಕುಳಿತುಕೊಂಡು ನ್ಯಾಯ ಹೇಳುವ ಸ್ಥಾನಕ್ಕೆ ನಿನ್ನ ಒಡ ಹುಟ್ಟಿದ ತಮ್ಮನಿಂದಲೇ ಸಂಸ್ಕಾರ ಕತ್ತು ತರದೆ ಬಿಡುವನಲ್ಲ ಈ ನಾಡಗೌಡ. ಏಯ್! ದೇಸಾಯಿ, ಆಡಿನ ಕೀಳು ಜಾತಿಯ ವಾಲಿಕಾರ ಸಿಂಧೂರಿನಿಂದಲೇ ನನ್ನೊಂದು ಪ್ರತಿಯೊಂದು ಕೆಲಸಕ್ಕೆ ಅಡ್ಡಗೋಡೆ ಹಾಕಿಸಿ ಹುಲಿಯಂತೆ ಗುಡುಗು ಹಾಕಿಸಿದೆಯಲ್ಲ, ಹಾಕಿಸು. ಒಬ್ಬ ವಾಲಿಕಾರ ಕುಣ್ಣಿ ಈ ನಾಡಗೌಡನ ಎದುರಿಗೆ ತೊಡೆ ಎತ್ತಿ ಮಾತನಾಡಬೇಕಾದರೆ ನಿನ್ನ ಬಲವೇ ಅವನಿಗೆ ರಕ್ಷಣೆ. ಏಯ್! ಲೇ ಸಿಂಧೂರ, ಇಂದಿಲ್ಲ ನಿನ್ನ ಆಸ್ತಿ ಕೇಳಲು ಈ ನಾಡಗೌಡನ ಅರಮನೆಗೆ ಬಂದೇ ಬರುತ್ತೀಯ. ಆಗ ವಿಚಾರಿಸಿಕೊಂಡು ತಪ್ಪದೆ ಮಣ್ಣಿನಲ್ಲಿ ಮುಚ್ಚಿಸಿ ಬಿಡುವೆ. ಏಯ್! ಗುಮಾಸ್ತ, ಲೇ ಗುಮಾಸ್ತ,
ಯಪ್ಪ ಕೆರೆದ್ರಿ.
ನಿನ್ನ ಕೂಗಳಾರ ಚಂದ್ರ ಚೆಲುವಿ ನಿನ್ನ ಮಗಳಿನ ಕೂಗಾಕತ್ತೇನ್ಲಿ?
ಇಲ್ಲ ಬಿಡ್ರಿ, ನೀವು ಕರೆದದ್ ಕರೆ ಅದ್ ಕರೆ, ಆದ್ರೆ ಏನ್ ಕೆಲಸ ಐತಿ ಹೇಳ್ರಿ.
ಆ ಶರತ್ ದೇಸಾಯಿ ಎಲ್ಲೇ ಇದ್ದರು ಬೇಗ ಕರೆದುಕೊಂಡು ಬಾ ಅಂತ ಹೇಳಿದೆ.
ಓಹೋ, ಒಳ್ಳೆ ಸುಕದಾವನ ಸುದ್ದಿನ ಹೇಳಿದ್ ಹೋಗಿ. ಅವ್ ಯಾವ ಸುಳ್ಯಾರ ಮನ್ಯಾಗ ಕುಂತಿರ್ತಾನೋ ಎಲ್ಲಿಲ್ಲೋ, ಹುಡ್ಕ್ಯಾಡ್ಕೊಂಡ್ ಬರ್ತಾನ ತಡ್ರಿ ನೋಡುನು.
ನಾಡಗೌಡ, ಲೇ ನಾಡಗೌಡ.
ಬನ್ನಿ ದೇಸಾಯಿಯವರೇ ಬನ್ನಿ. ಬಡವನ ಮನೆಗೆ ಭಾಗ್ಯ ಜ್ಯೋತಿಯ ಭಾಸ್ಕರ ಬಂದಂತವಾಯ್ತು.
ನೋಡು ನಾಡಗೌಡ, ಈ ಸುತ್ತು 10 ಹಳ್ಳಿಗಳಿಗೆ ನಮ್ಮ ದೇಶಗತಿ ಮನೆತನ ಎಂತದ್ದು ಎನ್ನುವುದು ಈ ಜನಕ್ಕೆ ಗೊತ್ತಿದೆ. ಅಂದ ಹಾಗೆ ನಮ್ಮ ಅಜ್ಜ ಮುತ್ತಜ್ಜರು ಹಿಂದಿನಿಂದ ಹೆಸರು ಉಳಿಸಿಕೊಂಡು ಬಂದಿರುವಂತೆ ಇನ್ನು ಮುಂದೆ ಅದೇ ತರನಾಗಿ ನಿನ್ನಲ್ಲಿ ಆ ಆಸೆ ಇದ್ದರೆ ನನ್ನ ತಮ್ಮ ಶರತ್ ದೇಸಾಯಿಯ ಸಹವಾಸದಿಂದ ದೂರ ಇರು.
ದೇಸಾಯಿಯವರೇ, ದೇಸಾಯಿಯವರೇ, ನೀವು ತಿಳಿದುಕೊಂಡಂತೆ ಇನ್ನೂ ಅಂತ ಸಣ್ಣತನದ ಬುದ್ಧಿಯ ಮಟ್ಟಕ್ಕೆ ಇಳಿದಿಲ್ಲ.
ಗೌಡ, ನೀನು ಎಂತವ, ನಿನ್ನ ಗುಣ ಎಂತದು, ನಿನ್ನ ನೀತಿ ರೀತಿ ಎಂತದು ಎನ್ನುವುದು ಹುಟ್ಟಿದ ಕೂಸಿಗೆ ಗೊತ್ತು. ಅಷ್ಟೇ ಅಲ್ಲ, ನೀನೊಬ್ಬ ಹುಚ್ಚಿಯಲ್ಲಿ ಮೇನ ಹಿಡಿಯುವ ಪಾಪದ ಪ್ರಾಣಿ ಅನ್ನುವುದು ಗೊತ್ತು.
ದೇಸಾಯಿಯವರೇ, ನೀವು ದೊಡ್ಡವರು ದೊಡ್ಡ ಗುಣದವರು ಎಂದು ಮರ್ಯಾದೆ ಕೊಟ್ಟರೆ ನನ್ನ ಮನೆಗೆ ಬಂದು ನನಗೆ ಬತ್ತಿ ಇಡುವ ಕೆಲಸ ಮಾಡುತ್ತಾ ಇದ್ದೀರಿ.
ಏ ದೇಸಾಯಿ, ಈ ದೇಸಾಯಿ ನಿರಪರಾಧಿಗಳಿಗೆ ಎಂದೂ ಅನ್ಯಾಯದ ಪಟ್ಟ ಕಟ್ಟಿಲ್ಲ. ಸತ್ಯದಿಂದ ನಡೆಯವರಿಗೆ ಎಂದೂ ಅನ್ಯಾಯದ ತೀರ್ಪು ಕೊಟ್ಟಿಲ್ಲ. ನಾಡಗೌಡ, ನಾನು ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿ ಇಟ್ಟುಕೋ. ನನ್ನ ತಮ್ಮ ಶರತ್ ದೇಸಾಯಿಯ ಸಹವಾಸದಿಂದ ದೂರ ಇದ್ದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು, ತಿಳಿಯಿತೆ?
ದೇಸಾಯಿಯವರೇ, ಮನೆಯಲ್ಲಿ ಇದ್ದ ತಮ್ಮನಿಗೆ ಪೆಟ್ಟು ಕೊಟ್ಟು ಬುದ್ಧಿ ಹೇಳೋದನ್ನು ಬಿಟ್ಟು ಮತ್ತೊಬ್ಬರನ್ನು ಎದುರಿಸಲು ಬಂದಿದ್ದೀರಲ್ಲ, ಇದು ಸರಿ?
ಇದು ಸರಿ ತಪ್ಪಿನ ವಿಚಾರ ನನಗೆ ಹೇಳಬೇಡ ಗೌಡ. ಪ್ರತಿಷ್ಠಿತವಾದ ಒಂದು ಮನೆತನದ ಸುದ್ದಿ ಕೋತಿ ತಾನು ಕೆಡುವುದಲ್ಲದೆ ಇಡೀ ವನವನ್ನು ಕೆಡಿಸಿತೆ ಅನ್ನುವ ಗಾದೆ ಇದೆ, ತಿಳಿದಿಲ್ಲವೇ?
ಮನೆಯಲ್ಲಿ ಇದ್ದ ಡೊಂಕುತ್ತಿದ್ದವ ದೇಶದ ಡೊಂಕುತ್ತಿದ್ದಲು ಸಾಧ್ಯವೇ ಅನ್ನುವ ಗಾದೆ ಕೇಳಿದೀಯಾ ದೇಸಾಯಿಯವರೇ?
ಲೇ ನಾಡಗೌಡ, ನಿನ್ನ ತಲೆ ಹಾರಟ ಮಾತುಗಳನ್ನು ನಿಲ್ಲಿಸು. ನಾನು ಹೋಗುವ ಮುನ್ನ ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಈ ಸುತ್ತು 7 ಹಳ್ಳಿಗಳಲ್ಲಿ ನಮ್ಮ ದೇಶಗತಿ ಮನೆತನ ಎಂಥದ್ದು ಎನ್ನುವುದು ಇಡೀ ಜನಗಳಿಗೆ ಗೊತ್ತಿದೆ. ನಿನ್ನಿಂದಾಗಲೇ, ನನ್ನ ತಮ್ಮನಿಂದಾಗಲೇ ನಮ್ಮ ಮನೆತನಕ್ಕೆ ಕುಂದು ಬಂದರೆ ನಿಮ್ಮ ಪಾಲಿಗೆ ನಾನೇ ಯಮಗಂಡನಾಗುತ್ತೇನೆ, ಬರುತ್ತೇನೆ.
ಗೌಡ್ರ ಏನು ಬಿರುಸು ಜಾಡಿಸ್ವಾದ್ರಿ ಅಂತನ ಅವನವನು ಮಳಿ ಬಂದ್ ನಿಂತು ಉಪ್ಪು ಹಾಲಿಗೆ ನೀರು ಹಾಕಿದಂಗ ಆತ್ ನೋಡು. ಮುಂದಿನ ತಿಂಗಳ ದಲಾಲ್ ರೊಕ್ಕನ ಕೊಲ್ಲ ಹೋಗಿನ್.
ದೇಸಾಯಿಯವರೇ, ಈಗ ಈ ನಾಡಗೌಡರ ಎಡೆ ತುಳಿದಿದ್ದೀಯಾ? ಕ್ರೋಧ ಗೆದ್ದ ಕಡ ಸರ್ಪದಿಂದ ಸಮಯ ಸಾಧಿಸಿಕೊಂಡು ನಿನ್ನ ಧರ್ಮದ ಅರಮನೆಯಲ್ಲಿರುವ ಒಬ್ಬೊಬ್ಬರನ್ನು ಕಚ್ಚಿ ಸಾಯಿಸದೆ ಬಿಡುವನಲ್ಲ ಈ ನಾಡಗೌಡ. ಏಯ್! ಇಂದಿನಿಂದಲೇ ನಿನ್ನ ಧರ್ಮದ ಅರಮನೆ ಮೇಲೆ ನನ್ನ ಕಾರಸ್ಥಾನದ ನಾಟಕ ಪ್ರಾರಂಭವಾಯಿತು.
ನಮ್ಮ ಗೌಡ್ರ ಅದಾರ, ಯಾಕೆ ವಿಚಾರ ಮಾಡ್ರಿ ಯಪ್ಪ?
ಶರತ್, ಈ ಸುತ್ತು ಹಳ್ಳಿಗಳಲ್ಲಿ ನಮ್ಮ ವಿರುದ್ಧ ತೊಡೆ ತಟ್ಟಿ ನಿಲ್ಲುವ ಗಂಡು ಯಾರೂ ಇಲ್ಲ. ಆದರೆ ನಿಮ್ಮಣ್ಣ ಒಬ್ಬನೇ ನಮ್ಮಿಬ್ಬರ ಪಾಲಿನ ಮುಳ್ಳಿನ ತಂತಿ ಬೇಲಿಯಾಗಿದ್ದಾನೆ.
ತಂತಿಯ ಬೇಲೆ ಗೌಡ, ಆ ತಂತಿಯ ಬೇಲೆಯನ್ನು ಯಾವ ಆಯುಧದಿಂದ ಕತ್ತರಿಸಬೇಕೆನ್ನುವುದು ನನ್ನ ತಲೆಯಲ್ಲಿದೆ.
ಶರತ್, ನಿಮ್ಮಣ್ಣ ಈ ಏಳು ಸುತ್ತಿನ ಒಳೆ ಸಾಲಿನ ಕೋಟೆಯು ಬಾಗಿಲಿದ್ದಂತೆ. ನಾವು ಮುಟ್ಟಿ ಕೆಡವಲು ಹೋದರೆ ನಿಮ್ಮ ಆಳ ಮಗ ಸಿಂಧೂರ ಹುಲಿ ಹೆಬ್ಬುಲಿಯಾಗಿ ಆ ಕೋಟೆ ಬಾಗಿಲಿಗೆ ದ್ವಾರಪಾಲಕನಿಗೆ ನಿಲ್ಲುತ್ತಾನೆ.
ಹುಲಿ ಹೆಬ್ಬುಲಿ ಗೌಡ, ಆ ಸಿಂಧೂರನೆಂಬ ಹುಲಿಗೆ ಯಾವ ಪಾನದ ಮದ್ದು ಚುಚ್ಚಿಸಿ ಅವನ ಸೂರತನದ ನರಗಳನ್ನು ಸಾಯಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನಾನು ಚಾಪೆ ಕೆಳಗೆ ನುಗ್ಗಿದ ಚತುರ, ಆದರೆ ನೀನು ರಂಗೋಲಿ ಕೆಳಗೆ ನುಗ್ಗುವ ಚತುರ. ಇರಲಿ, ನಮ್ಮಿಬ್ಬರ ಅಂದರ ಮಾರಾಟ ನಿಮ್ಮ ಅಣ್ಣನಿಗೆ ತಿಳಿಯಬಾರದು.
ನಾಡಗೌಡ, ಈ ಶರತ್ ಬೆಟ್ಟ ಬಾಣ ಇಟ್ಟ ಗುರಿ ಎಂದಿಗೂ ತಪ್ಪಿಲ್ಲ. ನನ್ನ ಅಣ್ಣರ ರಕ್ತ ನನ್ನ ರಕ್ತ ಒಂದೇ ಆದರೂ ಮನಸ್ಸು ಮಾತ್ರ ಬೇರೆ ಬೇರೆ, ತಿಳಿಯಿತೆ?
ಶರತ್, ಇನ್ನು ಮುಂದೆ ನಾವು ಇಬ್ಬರು ನಡೆಯುವ ದಾರಿ ಮುಳ್ಳಿನ ಹಾಸಿಗೆ ಇದ್ದಂತೆ. ಸ್ವಲ್ಪ ಎತ್ತರ ತಪ್ಪಿ ಹೆಜ್ಜೆ ಇಟ್ಟರೆ ಹಿಂಗ ತಿಂದ ಮಂಗನಂತಾಗ್ತೀವಿ.
ನಾಡಗೌಡ, ನಮ್ಮ ಅಣ್ಣ ವಾಲಿಕಾರ ಸಿಂಧೂರ ನನ್ನ ಸೊಕ್ಕ ಮುರಿದು ಅವರಿಬ್ಬರನ್ನು ಹೇಗೆ ಬೀದಿಗೆ ತಳ್ಳಬೇಕೆನ್ನುವುದು ನನ್ನ ತಲೆಯಲ್ಲಿದೆ.
ಶರತ್, ನೀನು ಅಷ್ಟು ಮಾಡಿದರೆ ಈ ಏಳು ಸುತ್ತಿನ ಒಳೆ ಸಾಲಿಗೆ ನಾವಿಬ್ಬರೇ ದಂಡನಾಯಕರು. ಗುಮಾಸ್ತ, ಇದೇ ಸಂತೋಷದಲ್ಲಿ ಗುಂಡು ಪಾಲ್ಟಿಗೆ ಸಕಲ ಸಿದ್ಧತೆ ಮಾಡಿಸು.
ಹಿಂಗಂತೀರಿ ಅನ್ನೋದು ಗೊತ್ತಿದ್ದ ಎಲ್ಲ ರೆಡಿ ಮಾಡಿ ಇಟ್ಟಿನ ಬರ್ರಿ ಗೌಡ್ರ. ಇನ್ನ ಗುಂಡ್ ಹಾಕಿ ದಂಡ ಎಬ್ಸುನು ಅಂತನ್ನ.
ಗುಮಾಸ್ತ, ತಡ ಮಾಡಬೇಡ, ಅವಳನ್ನು ಬೇಗ ಕರೆಸು.
ಏ, ನೀನು ನಿಂದ್ರಲಾರ್ದ ಕುಣ್ಯಪ್ಪ ಬರಾಕತ್ತಾಳ ತಡಿ ಒಂದಿಟ್ಟು ಒಳಗೆ.
ಏ ಗೌಡ, ಮೊದಲು ಸುರಾದೇವೆ, ನಂತರ ಕನಸಿನ ದೇವೆ.